ನಮಸ್ಕಾರ ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ಮನೆಯಲ್ಲೊಂದು ಸಖತ್ ಹೈ ವೋಲ್ಟೇಜ್ ಜೋಡಿ ಟಾಸ್ಕ್ ನಡೆಯುತ್ತಿದೆ. ಅದಕ್ಕೆ ಸಂಬಂಧಪಟ್ಟ ಪ್ರೋಮೋ ಈಗಾಗಲೇ ಹೊರಬಂದಿದೆ. ಪ್ರೋಮೋ ನೋಡಿದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಇದು ನಾರ್ಮಲ್ ಟಾಸ್ಕ್ ಅಲ್ಲ, ಇದು domination versus strategy clash task. Bigg Boss task ಕೊಟ್ಟಿದ್ದು ಸಿಂಪಲ್ ಅನ್ಸಿದ್ರು ತುಂಬಾ ಹೀಟಿದೆ. ಎದುರಾಳಿ ಜೋಡಿಯಿಂದ ಚೆಂಡುಗಳನ್ನು ಕಲೆಕ್ಟ್ ಮಾಡಿ ಮ್ಯಾಕ್ಸಿಮಮ್ ಬಾಲ್ಸ್ ಅನ್ನ ಎಂಡುವರೆಗೆ ಕಾಪಾಡಿಕೊಳ್ಳುವುದು. ಅತಿ ಹೆಚ್ಚು ಚೆಂಡುಗಳಿರುವ ಜೋಡಿ ಡೈರೆಕ್ಟ್ ಅಡ್ವಾಂಟೇಜ್ ಪಡಿತಾರೆ. ಈ ಟಾಸ್ಕ್ ನಲ್ಲಿ ಟೂ ಮೇನ್ ಪೇರ್ ಫೈರ್ ಆಗಿದೆ, ಗಿಲ್ಲಿ ಕಾವ್ಯ vs Suraj Rashika. Promo almost boxing match vibe ಇದೆ. ಟಾಸ್ಕ್ ಸ್ಟಾರ್ಟ್ ಆಗುತ್ತಿದ್ದಂತೆ ಎಲ್ಲರೂ ಸ್ಪೀಡ್ಗೆ ಹೋಗ್ತಾರೆ. ರಜತ್, ಚೈತ್ರ, ರಕ್ಷಿತ್ ಶೆಟ್ಟಿ ಎಲ್ಲರೂ ರ್ಯಾಂಡಮ್ ಚೇಸ್. ರಘುವಣ್ಣ, ಅಶ್ವಿನಿ struggle, movement slow. Gilli Kavya surprisingly clean movement, fast round, safe. ಇಲ್ಲಿ ರಾಶಿಕಾ ಮೂವ್ಮೆಂಟ್ ನೀವೇ ನೋಡಬೇಕು, ಡೈರೆಕ್ಟ್, ಪರ್ಫೆಕ್ಟ್, ಎನರ್ಜಿ ಟಾಪ್ ಇದೆ. ಕಾವ್ಯ ಬೌನ್ಸ್ ಆಗ್ತಾ ಇದ್ರು ಸೇಫ್ ಆಗಿ ಬಾಲ್ಸ್ನ ಹಿಡ್ಕೊಂಡಿದ್ದಾರೆ. ಪ್ರೋಮೋನಲ್ಲಿ ಕಾವ್ಯ ಒಂದು ಚೆಂಡು ಡ್ರೆಸ್ ಒಳಗೆ ಹಾಕೊಂಡಿರುವ ಸೆನ್ಸ್ ಕಾಣುತ್ತೆ. ರೂಲ್ಸ್ ಪ್ರಕಾರ ಇದು ರಾಂಗ್, ಡ್ರೆಸ್ ಹೊರಗೆ ವಿಸಿಬಲ್ ಆಗಿರಬೇಕು. ಕ್ಯಾಪ್ಟನ್ ಕ್ಲಾರಿಫೈ ಮಾಡಬೇಕಿತ್ತು, ಪ್ರೋಮೋನಲ್ಲಿ ಮಿಸ್ ಆಗಿದೆ. ಈ ವಿಷಯ ಪ್ರೀವಿಯಸ್ ಸೀಸನ್ ಕೂಡ ಡಿಸ್ಕಷನ್ ಆಗಿರೋದು. So this will be highlight today. Task ಹೀಟ್ನಲ್ಲಿ ರಾಶಿಕಾ down ಆಗ್ತಾರೆ. ಗಿಲ್ಲಿ ಆಕ್ಸಿಡೆಂಟ್ಲಿ ಲೆಗ್ ಹಿಡಿಯೋ ಸೆನ್ಸ್ ಪ್ರೋಮೋನಲ್ಲಿ ಹೈಲೈಟ್ ಆಗಿದೆ. It is mistake, but Rashika react ಆಗಲಿಲ್ಲ, ಆರ್ಗ್ಯೂ ಕೂಡ ಮಾಡಲಿಲ್ಲ. ಅವರು ಸ್ಪೋರ್ಟಿವ್ ಆಗಿ ಮತ್ತೆ ಟಾಸ್ಕ್ ಜಾಯ್ನ್ ಆಗ್ತಾರೆ. This gives her respect. ಸ್ಪಂದನೆಗೆ injury ಆಗುತ್ತೆ. Even then she tries to come back bro attempt. Live ಲುಕ್ನಲ್ಲಿ scores like Gilli Kavya 3 ಆಕೆ, ರಕ್ಷಿತಾ ಟೀಮ್ 3 ಮತ್ತು ಸೂರಜ್ ರಾಶಿಕಾ 3. Then Rakshita one extra ball ತೆಗೆದುಕೊಂಡಂತೆ ಕಾಣಿಸುತ್ತೆ. ಸ್ಕೋರ್ 4 ಆಗುತ್ತೆ. ಫೈನಲ್ ರಿಸಲ್ಟ್ ಎಪಿಸೋಡ್ನಲ್ಲಿ ಕನ್ಫರ್ಮ್ ಕೂಡ ಆಗುತ್ತೆ. ಪ್ರೋಮೋ ಎಂಡ್ನಲ್ಲಿ ಡೈಲಾಗ್ ಸೂಪರ್ ಇಂಟೆನ್ಷನ್ ಆಗಿದೆ. ನಾನಂತೂ ಯಾರನ್ನೂ ಆಚೆ ಹಾಕಲ್ಲ, ಕಾವ್ಯ ಗಿಲ್ಲಿ ಆಚೆ ಇಡ್ತೀನಿ. We have to win, I want to break this pattern. ಮತ್ತು ಸ್ಪಂದನ ಸ್ಕ್ರೀಮ್ ಇಂಜುರಿ ಮೂಮೆಂಟ್. ಇಂದು ರಾತ್ರಿ 9:30 ಎಪಿಸೋಡ್ನಲ್ಲಿ ಫುಲ್ ಫೈರ್ ಆಗಿರೋದಂತೂ ಗ್ಯಾರಂಟಿ. ಇವತ್ತಿನ episode total entertainment, physical game, strategy, rivalry, domination, nomination revenge, emotional ಮಸ್ತ್ ಅಗ್ರೆಷನ್. ಹೀಗಾಗಿ ಯಾರೂ ತಮಾಷೆ ಇಲ್ಲ. ಸೂರಜ್ ರಾಶಿಕಾ ವರ್ಸಸ್ ಗಿಲ್ಲಿ ಕಾವ್ಯ ಇವತ್ತು ಫುಲ್ ಹೌಸ್ ಶೇಕ್ ಮಾಡ್ತಾರೆ. ಸ್ನೇಹಿತರೆ, ನಿಮಗೆ ಏನನ್ನಿಸುತ್ತೆ, ಯಾವ ಜೋಡಿ ಸ್ಟ್ರಾಂಗ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.